ಗಂಗೋತ್ರಿ ಟಿವಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮವನೇ ಆದ ಗುರುಸ್ವಾಮಿ ಹಿರೇಮಠ ಮಾಡುವ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ನಾನು ಬಹುದಿನದ ನಂತರ ನಿಮ್ಮ ಗಂಗೋತ್ರಿ ಟಿವಿಯ ಮುಖಾಂತರವಾಗಿ ನೇರ ಪ್ರಸಾರಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ. ಇಂದು ಧಾರವಾಡದಲ್ಲಿ ನಡೆಯುವ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು, ಅಂದರೆ ಧಾರವಾಡದಲ್ಲಿ ಇರುವಂಥ ರಂಗಾಯಣ ಸಮುಚ್ಚಯ ಭವನ, ಈ
ಉದ್ಘಾಟನೆಯನ್ನು ನೆರವೇರಿಸಿದಂತಹ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಇದೀಗ
ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಶ್ರೀ ಲೀಲಾಧರ ರಾಮಲಿಂಗ ನಾಯ್ಕರವರು ಉದ್ಘಾಟನಾ ನುಡಿಗಳನ್ನು ಆಡಬೇಕಂತ ಹೇಳಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಭವನದಲ್ಲಿ ನಡೆಯುವಂಥ ಅನೇಕ ರೀತಿಯ ಕಲಾವಿದರಿಗೆ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಅದರ ನೇರ ಪ್ರಸಾರ ಕಾರ್ಯಕ್ರಮವನ್ನು ನಿಮ್ಮ ಗಂಗೋತ್ರಿ ಟಿವಿ ನೀಡುತ್ತಿದೆ. ಆದ್ದರಿಂದ ತಾವು ಈ ಗಂಗೋತ್ರಿ ಟಿವಿಯ ಮುಖಾಂತರವಾಗಿ ಈ ನೇರ ಪ್ರಸಾರ ಕಾರ್ಯಕ್ರಮವನ್ನು ವೀಕ್ಷಿಸಿ ಗಂಗೋತ್ರಿ ಟಿವಿಗೆ ತಾವಿನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹಿಸಿ. ಗಂಗೋತ್ರಿ ಟಿವಿ ಇದು ನಿಮ್ಮದೇ ಚಾನಲ್ ಅಂತ ಹೇಳ್ತಾ ಈ ಒಂದು ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನೂ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ
ಉದ್ಘಾಟನೆಯ ಶುಭಾಶಯಗಳನ್ನು ತಿಳಿಸುತ್ತಾ, ಇಂದು ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸುತ್ತಾ,
ಕಲಾವಿದರಿಗೆ ವಿಶೇಷ ಪ್ರಶಸ್ತಿ ಸಮಾರಂಭವನ್ನು ಏನು ಏರ್ಪಡಿಸಲಾಗಿದೆ, ಅದನ್ನು ತಮ್ಮ ಮುಂದೆ ಇಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಿಮ್ಮ ಗಂಗೋತ್ರಿ ಟಿವಿ ಮಾಡುತ್ತಿದೆ.
ಸುಜ್ಞಾನ ವಿದ್ಯಾಪೀಠ ಮತ್ತು ಸಾಂಸ್ಕೃತಿಕ ರಂಗಾಯಣ
ದಯವಿಟ್ಟು ತಾವಿನ್ನೂ ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಗಂಗೋತ್ರಿ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನೇರ ಪ್ರಸಾರವಾಗಿ ತಮಗೆ ನೋಡಲಿಕ್ಕೆ ಅನುವು ಮಾಡಿಕೊಡ್ತೀನಿ.
ಸಾಧಕರ ಶ್ರೀ ಮಾತಾ ಪ್ರಕಾಶ್ ಕರ್ನಾಟಕ ರಿ ಇವರ ಆಶ್ರಯದಲ್ಲಿ ಇಂದು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ವಿವಿಧ ಸಾಧಕರಿಗೆ ರಾಷ್ಟ್ರ ಮತ್ತು ರಾಜ್ಯ ಮತ್ತು ಜಿಲ್ಲೆ, ತಾಲೂಕು ಈ
ಒಂದು ವೇಳೆ ಏನಾದರೂ ಧ್ವನಿ ಇರಲಿ, ಸೌಂಡ್ ಅದು ವಿಡಿಯೋ ಅಂದರೆ ಚಿತ್ರ ಚಿತ್ರದಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು
ಪುರಸ್ಕಾರ ಬಂದಂತ ಎಲ್ಲ ಗಣ್ಯಮಾನ್ಯರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳನ್ನ ತಿಳಿಸುತ್ತಾ, ಇಲ್ಲಿ ಮುಂಭಾಗದಲ್ಲಿ ಆಸೀನರಾಗಿರುವಂತ ಎಲ್ಲ ನಮ್ಮ ಕನ್ನಡದ ಜನಮಾನ್ಯರಿಗೆ ನನ್ನ ನಮನಗಳು.
ತಮಗೆ ಸಲಹೆ ಸೂಚನೆ ಕಾಮೆಂಟ್ ಮುಖಾಂತರ ಕೊಡಿ ಅಂತ ಹೇಳ್ತಾ ತಮಗೆ ಈ ಕಾರ್ಯಕ್ರಮವನ್ನು ವೀಕ್ಷಿಸಲಿಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಜೈ ಜವಾನ್, ಜೈ ಕಿಸಾನ್, ಜೈ ಭಾರತ್ ಮಾತಾ, ಜೈ ರಂಗಭೂಮಿ. ಧನ್ಯವಾದ ಸರ್.
ಇಂದು ನಮ್ಮ ಅಧ್ಯಕ್ಷತೆಯನ್ನ ವಹಿಸಬೇಕಾಗಿತ್ತು ಎಸ್ ಎಸ್ ಬೆಳಕೇಟ್ ಸಾಹೇಬರು ಬರಬೇಕಾಗಿತ್ತು, ಅವರು ಬಂದಿಲ್ಲ. ಅದಕ್ಕೆ ಇನ್ನು ನಮ್ಮ ಸಾಹೇಬರು ಬಿ ಒ ಸಾಹೇಬ್ ಬಂದಿದ್ದಾರೆ. ಅವರ ಅವರಿಗೆ ನನ್ನ ಹೃದಯದಂತ ವಂದನೆಗಳನ್ನು ತಿಳಿಸ್ತೇನೆ.
ಹೋಟೆಲ್ ಸಿಂಗರ್ ರೋಸ್ ಕೊಟ್ಟಿದ್ದಾರೆ, ಧನ್ಯವಾದ ಸರ್.
ಮತ್ತೆ ಇನ್ನೋರ್ವ ನಮ್ಮ ಶಿವಪುತ್ರ
ಶರಣ ಸರ್, ಧನ್ಯವಾದ. ಅನ್ನಪೂರ್ಣಿ ಮೆಲೋಡಿಸ್ ತಂಡಕ್ಕೆ ಧನ್ಯವಾದಗಳು.
ಅವರು ಮುಖ್ಯ ಗುರುಗಳು ಅವರು ಕೂಡ ಬಂದಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇನ್ನೋರ್ವ ಅತಿಥಿಗಳಾಗಿರುವಂತಹ ಜ್ಯೋತಿ ಆರ್ ನಾಯಕ್ ಅವರು ಕೂಡ ಈ ವೇದಿಕೆಗೆ ಬಂದಿದ್ದಾರೆ. ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ತಿಳಿಸ್ತಿದ್ದೀನಿ. ಹಾಗೆ ಅದೇ ರೀತಿಯಾಗಿ ಇಂದುಮತಿ ರಂಗನಾಥ್ ರಾಠೋಡ್ ಅವರು ಕೂಡ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಮಹಬೂಬ್ ನವಾಬ್ ಕೂಡ ಮುಖ್ಯ ಗುರುಗಳು ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರು, ಅವರಿಗೂ ಕೂಡ ತುಂಬಾ ತುಂಬಾ ಹೃದಯದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಸುರೇಶ್ ಶಿವಪ್ಪ ರಂಗನಾಡಿ ಅವರು ಕೂಡ ನಮ್ಮ ಈ ಮುಖ್ಯ ಅತಿಥಿಗಳ ಸ್ಥಾನವನ್ನು ತಗೊಂಡಿರೋದಕ್ಕೆ ಅವರಿಗೂ ಕೂಡ ತುಂಬಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿ ಈಗ ಏನು ಅಂದ್ರೆ, ಈಗ ನನಗೆ ಉದ್ಘಾಟಕನಾಗಿ ನಮ್ಮ ನಾಗರಾಜ್ ಸರ್ ಕಬ್ಬಡಿಯವರು ಅದು ಏನು ನನ್ನ ಇದು ನೋಡ್ಕೊಂಡು ಮಾಡಿದಾರೋ ನಮ್ಗೆ ಗೊತ್ತಿಲ್ಲ. ಈ ರೀತಿಯಾಗಿ ನನಗೆ ಮಾಡಿರೋದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸಿ ನನ್ನ ಉದ್ಘಾಟನಾ ಭಾಷಣವನ್ನ ಇಲ್ಲಿಗೆ ಸಮಾಪ್ತಗೊಳಿಸ್ತೇನೆ. ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ. ಧನ್ಯವಾದಗಳು.
ತಮ್ಮ ಉದ್ಘಾಟಕರ ನುಡಿಗಳನ್ನಾಡಿದಂಥ ಗಣ್ಯರಿಗೆ ಧನ್ಯವಾದಗಳು. ಇದೀಗ ಇದೀಗ ಗಣ್ಯರಾದಂಥ ಶ್ರೀಯುತ ಎನ್ ಎಂ ಹುಲಿಯತ್ಮನಿ ಸರ್ ಅವರು ತಮ್ಮ ನುಡಿಗಳನ್ನಾಡಬೇಕಾಗಿ ತಮ್ಮಲ್ಲಿ.
ಶಾರದಾಂಬೆಯ ಪಾದಾರವಿಂದಗಳಲ್ಲಿ ನಮನಗಳು. ಇಂದಿನ ಸುಂದರ ಸಮಾರಂಭದಲ್ಲಿ ಶ್ರೀ ವಿಜ್ಞಾನ ವಿದ್ಯಾಪೀಠ ಮತ್ತು ಸಾಂಸ್ಕೃತಿಕ ರಂಗ ಕಲಾವಿದರ ಸಾಧಕರ ಶ್ರೀ ಮಾತಾ ಪ್ರಕಾಶನ್ ರಿಜಿಸ್ಟರ್ಡ್ ಕರ್ನಾಟಕ ಇವರ ಸಂಯುಕ್ತಾಶ್ರಯದಲ್ಲಿ ಧಾರವಾಡದ ಪ್ರತಿಷ್ಠಿತ ರಂಗಕಲೆಗೆ ಪ್ರಸಿದ್ಧವಾಗಿರ್ತಕ್ಕಂಥ ರಂಗಾಯಣ ಕ್ಷೇತ್ರದಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಕನ್ನಡಕ್ಕಾಗಿ, ಕನ್ನಡ ಕಲೆಗಾಗಿ, ಕನ್ನಡದ ಬೆಳವಣಿಗೆಗಾಗಿ ಸಾಧನೆ ಮಾಡಿದಂತಹ ಎಲ್ಲ ಮಹನೀಯರನ್ನ ಇಲ್ಲಿ ಗುರುತಿಸಿ ಅವರಿಗೆ ರಾಷ್ಟ್ರ, ರಾಜ್ಯ ಮತ್ತು ಜಿಲ್ಲೆ, ತಾಲೂಕು ಮಟ್ಟದ ಪ್ರಶಸ್ತಿ ಸಮಾರಂಭ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ನೇರ ಪ್ರಸಾರ.
ಈ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶ್ರೀ ಲೀಲಾಧರ ರಾಮ್ ಸಿಂಗ್ ನಾಯಕ್ ಅವರೇ, ನಮ್ಮ ಬಿ ಆರ್ ಸಿ ಸಮನ್ವಯ ಅಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಕುಮಾರ್ ಕೆ ಎಫ್ ಅವರೇ, ಜೊತೆಗೆ ವೇದಿಕೆ ಮೇಲಿರ್ತಕ್ಕಂಥ ನಮ್ಮೆಲ್ಲ ನಿವೃತ್ತ ಮತ್ತು ಜೊತೆಗೆ ಸೇವೆಯಲ್ಲಿರ್ತಕ್ಕಂಥ ಶಿಕ್ಷಕ ಬಂಧುಗಳೇ, ಜೊತೆಗೆ ವಿವಿಧ ಕಲೆಯನ್ನು ತೋರಿಸಿ ತಮ್ಮ ಪ್ರತಿಭೆಯನ್ನು ಸಾಧಿಸಿದಂಥ ಕಲಾವಿದರೇ, ಎಲ್ಲರಿಗೂ ಮಿಗಿಲಾಗಿ ನೆರೆದಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಇವತ್ತು ಬಹಳ ಸುಂದರವಾದಂಥ ಕಾರ್ಯಕ್ರಮ ಅಂತ ಕರ್ಕೊಳ್ಬೇಕು. ಯಾಕಂದ್ರೆ ಬಹಳಷ್ಟು ಪ್ರಶಸ್ತಿಗಳನ್ನು ಕೊಡ್ತಾರೆ, ಬೇರೆ ಬೇರೆ ಪ್ರಶಸ್ತಿಗಳನ್ನು ನೋಡಿ ನಮ್ಮ ಕ್ಷೇತ್ರದಲ್ಲಿ ವಿಶೇಷವಾದಂಥ ಇಲಾಖೆಯಲ್ಲಿ ತಾಲೂಕಿನಿಂದ ರಾಜ್ಯದವರೆಗೆ ಉತ್ತಮ ಸಾಧನೆ ಮಾಡಿದಂಥ ಶಿಕ್ಷಕರಿಗೆ ಪ್ರಶಸ್ತಿ ಕೊಡ್ತಾರೆ. ಇಲ್ಲಿ ಕನ್ನಡಕ್ಕಾಗಿ ದುಡಿದು ಕನ್ನಡಕ್ಕಾಗಿ ಸೇವೆ ಸಲ್ಲಿಸಿದಂಥ ಆ ಕಲೆಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡು ವಿವಿಧ ಪ್ರದೇಶದಲ್ಲಿ ಇರ್ತಕ್ಕಂಥ ಕಲಾವಿದರನ್ನ ಸಂಸ್ಥೆಯವರು ಗುರುತಿಸಿ ಇವತ್ತು ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಅವರನ್ನು ಗೌರವಿಸುವ ಗೌರವಿಸುವಂತಹ ಸನ್ಮಾನ ಕಾರ್ಯಕ್ರಮ ಇಟ್ಟಿದ್ದಾರೆ. ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಯಾಕಂದ್ರೆ ಕಲಾವಿದರು ನಮ್ಮ ದೇಶದ ಅತ್ಯಂತ ಮಹತ್ವಪೂರ್ಣವಾದ ಆಸ್ತಿ. ಅದು ಎಲ್ಲರಿಗೂ ಸಿಗುದಿಲ್ಲ. ಅದು ಕಲೆ ಎಲ್ಲರಿಗೂ ಸಿಗುದಿಲ್ಲ. ದೇವರ ಕೊಟ್ಟ ಕೊಡುಗೆ ಅದು, ಅದು ಭಗವಂತನ ಕೊಡುಗೆ. ಗೊತ್ತಿರೋ ಡಾಕ್ಟರ್ ರಾಜ್ಕುಮಾರ್ ಅವರು ಕಲ್ತಿದ್ದು ನಾಲ್ಕನೇ ವರ್ಷ, ನಾಲ್ಕು ನಾಲ್ಕನೇ ಕಲ್ತಾರ. ನೋಡಿ, ಫೋರ್ತ್ ಸ್ಟ್ಯಾಂಡರ್ಡ್ ಇಯರ್ಸ್ ಪಾಸ್. ಬಟ್ ನೋಡಿ, ರಾಜ್ಯವೇ ಮೆಚ್ಚಿಸುವಂತಹ, ದೇಶವೇ ನೆನಪಿಸುವಂತಹ ಕಲೆ ಅವರಲ್ಲಿ, ಮಾತಾಡುವಂತಹ ಕಲೆ, ಹಾಡುವ ಕಲೆ, ಅಭಿನಯದ ಕಲೆ. ಮತ್ತು ರಾಜ್ಕುಮಾರ್ ಸಿನಿಮಾದ ಅರ್ಧ ಸಲ ನೋಡಿದ್ರೆ ಬಹಳ ಜನ ಇರ್ಬೇಕು. ಖಂಡಿತವಾಗಿ ಯಾರು ಸಿನಿಮಾ ನೋಡ್ತಾರೆ, ಈಗಿನಾಗಿಲ್ಲ. ಎಲ್ಲ ಮೊಬೈಲ್ ಕಾಲ ಬಂದೀವಿ. ಅವಾಗಿತ್ತು ಸಿನಿಮಾ, ನಾಟಕ ಕಾಲಗಳು ಬಹಳ ಚಂದ. ಪಾರಿಜಾತ ನಡೀತಿತ್ತು. ಊರಾಗ ಜಾತ್ರೆ ಇರ್ತಂದ್ರೆ ಒಂದ್ ಎರಡು ವಾರ ನಾಟಕಗಳನ್ನ ಬಯಲಾಟಗಳು ನಡೀತಿದ್ವು. ಜನರು ಮೊದಲು ಹೋಗಿ ಅಲ್ಲಿ ಹಾಸಿ ಬರ್ತಿದ್ರು, ಮುಂದೆ ಮುಂದೆ ಹಾಸಿ ಬರೋದು. ಯಾಕಂದ್ರೆ ಅದು ನೋಡ್ಬೇಕಲ್ಲ, ಕಲಾವಿದರ ಕಲೆಯನ್ನು ಮೆಚ್ಚಿಸಿ ಅವರನ್ನ ಮೆಚ್ಚುವಂತ ಕಾರ್ಯ ಆಗ್ಬೇಕಲ್ಲ. ಹಂಗ ಒಳ್ಳೇದು ಅದು ಹೋಗೈತಿ. ಈಗ ಈಗ ಟಿವಿನೂ ಇಲ್ಲಿ ಮನ್ಯಾಗ ಕಡಿಮೆ ಆಗ್ಯಾವ. ಕಾರಣ ಏನಂದ್ರ ನಮ್ಮ ಮೊಬೈಲ್ಗಳು ಬಂದ್ಬಿಟ್ಟಾವ. ಅದಕ್ಕೆ ದಯಮಾಡಿ ಕಲಾವಿದರು ಬೆಳಿಬೇಕಂದ್ರೆ, ಕಲಾವಿದರು ಹೆಚ್ಚಿನ ಪ್ರಮಾಣದಲ್ಲಿ ಸಾಧನೆ ಮಾಡ್ಬೇಕಂದ್ರೆ ವಿವಿಧ ವೇದಿಕೆಗಳಲ್ಲಿ ವೇದಿಕೆ ಕರೆಸಿ ನೀವೇನು ಬಂಗಾರ, ಬಂಡು, ವಜ್ರ ವಜ್ರ ವೈಡೂರ್ಯ ಗೌರವಿಸ್ತಿರ್ತೀರ, ಪ್ರಶಂಸೆ ಮಾಡ್ರಿ, ಅವರಿಗೆ ಸನ್ಮಾನ ಮಾಡ್ರಿ, ಗೌರವ ಮಾಡ್ರಿ. ಎಷ್ಟೋ ಅವ್ರಿಗೆ ಏನ್ ಸಿಗ್ತದ? ಶಾಂತಿ ಸಿಗ್ತದ, ನೆಮ್ಮದಿ ಸಿಗ್ತದ. ನನ್ನ ಒಂದು ಪ್ರತಿಭೆಗೆ ಒಂದು ಸಂಸ್ಥೆಯವರು ಗುರುತಿಸಿದ್ರು, ಒಂದು ಹಿರಿಯರನ್ನ ಗುರುತಿಸಿ ಕರೆದು ಗೌರವಿಸುವಂತಕ್ಕಂಥ ಅಭಿಮಾನ ನೋಡಿ. ನಮ್ಗೆ ಯಾವ ಬಹುಮಾನ ಬರೋದಲ್ಲ, ಒಂದು ವೇದಿಕೆಯಲ್ಲಿ ಒಂದು ನಾಲ್ಕು ಜನರ ಮಧ್ಯದಲ್ಲಿ ನಮ್ಮನ್ನೆಲ್ಲ ಕರೆದು ಗೌರವಿಸುವಂಥದ್ದು, ಗುರುತಿಸುವಂಥದ್ದೇ ಒಂದು ದೊಡ್ಡ ಶ್ರೇಷ್ಠವಾದ ಕಾರ್ಯ. ಇವತ್ತು ಈ ಕಾರ್ಯಕ್ಕೆ ಭಾಜನರಾಗಿರ್ತಕ್ಕಂಥ ಎಲ್ಲರಿಗೆ ನಾನು ಅನಂತ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಮಾನ್ಯರೇ, ನಮ್ಮೆಲ್ಲರಿಗೂ ಗೊತ್ತಿರಲಿ, ನಾವೆಲ್ಲ ಈ ಕನ್ನಡ ನಾಡಿನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ವಿ. ಕನ್ನಡ ನಾಡಿನ ಕ್ಷೇತ್ರದಲ್ಲಿ ಎಲ್ಲರೂ ವಿದ್ಯಾವಂತರಾಗಬೇಕು ಅಂತಕ್ಕಂಥ ಕಳಕಳಿ ನಮ್ಮ ಇಲಾಖೆಯಲ್ಲಿ. ಪ್ರತಿಯೊಂದು ಮಗು ಶಾಲೆಯಲ್ಲಿ.
ಇರಬೇಕು, ಸತತವಾಗಿ ವಿದ್ಯಾವಂತರಾಗಬೇಕು. ಶಾಲೆಯಲ್ಲೂ ಸಹಿತ ಇಂಥ ಕಲಾಕಾರರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ನಾವು. ಗೊತ್ತಿರ್ಬೇಕು ನಮಗೆ, ಪ್ರತಿಭಾ ಕಾಲೇಜಿಂದ ಕಾರ್ಯಕ್ರಮಗಳನ್ನು ಶಾಲೆಯಲ್ಲಿ ಮಾಡ್ತಾ ಇದ್ವಿ, ಕಲೋತ್ಸವ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ವಿ, ವಿವಿಧ ಯೋಜನೆಗಳನ್ನು ಶಾಲಾ ಮಟ್ಟದಲ್ಲಿ ನಡೀತಾ ಇದೆ. ವಿಜ್ಞಾನ ಚಟುವಟಿಕೆಗಳಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ನಡೀತಾ ಇದೆ. ಅದಕ್ಕೆ ಅವರಿಗೆ ವೇದಿಕೆ ಸಿಗ್ತದೆ ಮಕ್ಕಳಿಗೆ. ಅದಕ್ಕೆ ನಿಮ್ಮೆಲ್ಲ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡೋದು ಮೊದಲು ಪ್ರಾರಂಭ ಬೇಕು. ಯಾಕಂದ್ರೆ ಎಲ್ಲದಕ್ಕೆ ದೊಡ್ಡ ಶಕ್ತಿ ಆದ್ರೆ ವಿದ್ಯಾಶಕ್ತಿ, ಯಾರೂ ತೆಗೆದುಕೊಂಡು ಹೋಗಲಾರದ ಶಕ್ತಿ. ಏನೋ ಗಳಿಸ್ಬೋದು ಸಾಕಷ್ಟು ನಾವು ವಜ್ರ ವೈಡೂರ್ಯ ಬಂಗಾರ ಮನೆಯಾಗಿರ್ಬೋದು. ನೋಡಿ, ನಾವು ಪೇಪರ್ನಾಗ ನೋಡಿದ್ವಿ, ಟಿವಿಯಾಗ ನೋಡ್ತಿದ್ವಿ, ಯಾರೋ ಕಳ್ಳ ಕಾಕರ ಬಂದ್ರು, ಬಾಗಲ ಹೊಡೆದು ಎಲ್ಲ ತಗೊಂಡು ಹೋದ್ರು. ಅದು ನಮ್ಮ ವಿದ್ಯೆ, ನಮ್ಮ ಕಲೆ, ನಮ್ಮ ಜ್ಞಾನ, ನಮ್ಮ ಸಂಪತ್ತು, ನಮ್ಮ ಸಂಸ್ಕಾರ ಯಾರೂ ತೆಗೆದುಕೊಂಡು ಹೋಗಕ್ಕೆ ಬರೋದಿಲ್ಲ. ಅದಕ್ಕೆ ನಮ್ಮೆಲ್ಲ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ, ವಿದ್ಯೆಯನ್ನು ಕೊಡ್ತಕ್ಕಂಥ ಕಾರ್ಯ ನಾವು ಮಾಡಬೇಕು. ನಮ್ಮಲ್ಲಿ ಕಲಾವಿದರು ಇದ್ದಾರೆ ಸಾಕಷ್ಟು ಜನ, ಬರವಣಿಗೆಯಲ್ಲಿ ಆಗಿರ್ಬೋದು, ಆ ವಿವಿಧ ಕ್ಷೇತ್ರದಲ್ಲಿ ತಮ್ಮದೇ ಆದಂತ ಒಂದು ಏನು ಹಾಡು, ಗಾಯನ, ನೃತ್ಯ ಇಂಥದ್ರಲ್ಲಿ ಅವ್ರಿಗೆ ಪ್ರೋತ್ಸಾಹ ಮಾಡಕ್ಕಿಲ್ಲ. ಬಾಲ್ಯದಲ್ಲಿ ಬಹಳ ಜನ ಏ, ಏನ್ ಬರೇ ಮನ್ಯಾಗ ಕುಂತೀವಿ ನೀನು, ಬರೀ ಹಾಡ ಹಾಡ್ತೀಯಲ್ಲ, ಹೋಗು ಸಾಲಿ ಕಲಿ ಹೋಗಂತಾರೆ. ಬಟ್ ಅವ್ನ್ ನಾಳೆ ಡಾಕ್ಟರ್ ರಾಜ್ಕುಮಾರ್ ಅಕ್ಕನ, ಲತಾ ಮಂಗೇಶ್ಕರ್ ಅಂತಕ್ಕಂಥ ಕಳಕಳಿ ನಮ್ಮಲ್ಲಿ ಇರ್ಬೇಕು, ನಿಮ್ಮೆಲ್ಲ ಪಾಲಕರಲ್ಲಿ ಇರ್ಬೇಕು. ಯಾಕಂದ್ರೆ ಎಲ್ಲದೂ ಎಲ್ಲ ತಮ್ಮದೇ ಆದಂತ ಒಂದು ಕ್ಷೇತ್ರ, ತಮ್ಮದೇ ಆದಂತ ಘನತೆ, ಗೌರವ ಮತ್ತು ಒಂದು ಸನ್ಮಾನವನ್ನು ಕೊಡುವಂತ ಕ್ಷೇತ್ರ. ಆ ಕ್ಷೇತ್ರಕ್ಕೆ ನಾವು ಸಾಕಷ್ಟು ಸಂಸ್ಕಾರ ಸಿಗಬೇಕು ಅಂತಕ್ಕಂಥದ್ದನ್ನ ಬಯಸ್ತಾ ಇದ್ದೀನಿ. ಇವತ್ತು ಏನು ನಮ್ಮ ಕರ್ನಾಟಕ ಮತ್ತು ಭಾರತ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯವರು ಇವತ್ತು ಬಹಳ ಜನ ನಮ್ಮ ಆ, ಕಲಾವಿದರನ್ನ ಮತ್ತು ವಿವಿಧ ಕ್ಷೇತ್ರದ ಸಾಧನೆ ಮಾಡಿದಂತಹ ಗಣ್ಯರನ್ನ ಕರೆದು ವೇದಿಕೆಯಲ್ಲಿ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವರಿಗೆ ಆ, ಅವರೆಲ್ಲರಿಗೂ ಬಂದಿರತಕ್ಕಂಥವ್ರಿಗೆ ನಮ್ಮ ಧಾರವಾಡ ಕ್ರೀಡಾನಗರಿಗೆ, ಜ್ಞಾನದ ಜಿಲ್ಲೆಗೆ, ವಿದ್ಯಾನಗರಿಗೆ ಮತ್ತೊಂದು ಸಲ ಸ್ವಾಗತಿಸ್ಕೊಳ್ತಾ ಅವರನ್ನು ಮತ್ತೊಂದು ಸಲ ಅಭಿನಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ತಮ್ಮ ಅಮೂಲ್ಯವಾದ ನುಡಿಗಳನ್ನು ಆಡಿರ್ತಕ್ಕಂಥ ಶ್ರೀ ಎಸ್ ಎನ್ ಹುಡೇರ್ಮನಿ ಸರ್ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಗೌರವ. ಹಾಗೆ ಶ್ರೀ ಸುರೇಶ್ ಶಿವಪ್ಪ ಗಂಗನಹಳ್ಳಿ ಪ್ರಾಚಾರ್ಯರು, ಪ್ರಗತಿಪರ ಶಿಕ್ಷಣ ಸಂಸ್ಥೆಯ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಬೇಲಗಾಂವ್ ಇವರಿಂದ ವಿಜಯಪುರ ಇವರಿಗೆ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಕನ್ನಡದ ಗೀತೆಯನ್ನು ಬರೆದಿರ್ತಕ್ಕಂಥ ಡಿ ಎಸ್ ಕರ್ಕಿರವರ ರಚನೆ ಹಚ್ಚಿರು ಕನ್ನಡದ ದೀಪ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಈ ಕನ್ನಡ ಗೀತೆಯ ಮೂಲಕ ಒಂದು ನೃತ್ಯವನ್ನ ಮಾಡೋದಕ್ಕೆ ಬರಲಿದ್ದಾರೆ ಕುಮಾರಿ ಅಮೂಲ್ಯ ಹಟ್ಕರ್ ಹಾಗೂ ಶ್ರೀ ಬಸವರಾಜ್ ಹಟ್ಕರ್ ಹಾಗೂ ಸುಮಾ ಹಟ್ಕರ್ ಇವರ ಗೀತೆಯಲ್ಲಿ.
ವೀಕ್ಷಕರಿಗೆ ವಿಶೇಷ ಸೂಚನೆ, ಯೂಟ್ಯೂಬ್ ಆಧಾರಿತ ಸಂಗೀತ ಕೇಳಿ ಬಂದರೆ ಅದನ್ನು ಮ್ಯೂಟ್ ಮಾಡಲಾಗುತ್ತೆ, ದಯವಿಟ್ಟು ಸಹಕರಿಸಿ.
ಸ್ವಲ್ಪ ಲೈವ್.